ವೀರೇಗೌಡನಹುಂಡಿ ಗ್ರಾಮದಲ್ಲಿ ಇಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ, ಬದನವಾಳು ಗ್ರಾಮದಲ್ಲಿ ಇಪ್ಪತ್ತೈದು ಲಕ್ಷ ರು ವೆಚ್ಚದಲ್ಲಿ ಅಲ್ಪಸಂಖ್ಯಾತರ ಬೀದಿಯ ರಸ್ತೆ ಅಭಿವೃದ್ಧಿ ಕಾಮಗಾರಿ, ನಲವತ್ತು ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ಬದನವಾಳು ಗ್ರಾಮಕ್ಕೆ ಸ್ವತಂತ್ರ ಹೋರಾಟದ ಇತಿಹಾಸ ಇದೆ ಎಂದರು. ಖಾದಿ ಗ್ರಾಮೋದ್ಯೋಗ ಕೇಂದ್ರ ಅಭಿವೃದ್ಧಿಗೆ ಸಚಿವ ಸಂಪುಟದಲ್ಲಿ ನಲವತ್ತು ಕೋಟಿ ರು ಅನುದಾನ ನೀಡಲಾಗಿದೆ. ತೊಂಬತ್ಮೂರು ಲಕ್ಷ ರು ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸಾಮಾನ್ಯ ಬೀದಿಗೆ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ ಐವತ್ತು ಲಕ್ಷ ರು ಅನುದಾನ ನೀಡಿ ಈಗಾಗಲೇ ಅಭಿವೃದ್ಧಿಪಡಿಸಲಾಗಿದೆ. ಅಂಬೇಡ್ಕರ್ ಭವನ ನಿರ್ಮಿಸಲು ಈಗಾಗಲೇ ಇಪ್ಪತ್ತು ಲಕ್ಷ ರು ಅನುದಾನ ಮೀಸಲು ಇಡಲಾಗಿದ್ದು, ಗ್ರಾಮಸ್ಥರು ಸಭೆ ಸೇರಿ ಜಾಗ ಗುರುತಿಸಿದರೆ ಸುಸಜ್ಜಿತವಾದ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಾಗುವುದು. ತೊಂಬತ್ತು ಕೋಟಿ ರು ವೆಚ್ಚದಲ್ಲಿ ದೇವನೂರು ಮತ್ತು ಬದನವಾಳು ಏತ ನೀರಾವರಿ ಯೋಜನೆಗೆ ನೀಡಲಾಗಿದೆ. ಬದನವಾಳು ಗ್ರಾಮಕ್ಕೆ ಸುಮಾರು ನೂರ ಮೂವತ್ತೈದು ಕೋಟಿ ಅನುದಾನ ನೀಡಿ ಸಮಗ್ರ ಅಭಿವೃದ್ಧಿ ಮಾಡಲಾಗುತ್ತಿದೆ ಎಂದರು.
ಕರಳೆ ಕೇಶಮೂರ್ತಿ ಸಾಹೇಬರಾಗಿರ್ಬೋದು, ಹಾಗೆ ಗ್ರಾಮದ ಎಲ್ಲ ಹಿರಿಯ ಮುಖಂಡರುಗಳು ಎಲ್ಲರ ಸಹಕಾರದಿಂದ ಇವತ್ತು ಒಂದು ಒಳ್ಳೆ ಪ್ರತಿಮೆಯನ್ನು ಇಲ್ಲಿ ನಿರ್ಮಾಣವನ್ನು ಮಾಡಿದ್ದೇವೆ. ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಬಾಬಾ ಸಾಹೇಬರ ಪ್ರತಿಮೆಯನ್ನು ನಾವು ಎಲ್ಲರೂ ಸೇರಿ ಅನಾವರಣವನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬರ ಹಾದಿನಲ್ಲಿ ನಾವೆಲ್ಲರೂ ಕೂಡ ಸಾಗಬೇಕಾಗ್ತದೆ. ಅವರು ಕೊಟ್ಟಂತಹ ಏನು ಶಿಕ್ಷಣದ ದಾರಿ ಇದೆ, ಅದರಲ್ಲಿ ನಾವೆಲ್ಲರೂ ಕೂಡ ಸಾಗಬೇಕಾಗ್ತದೆ. ತಾವೆಲ್ಲರೂ ಕೂಡ ಹಿರಿಯರಿದ್ದೀರಾ, ಎಲ್ಲರೂ ಕೂಡ ತಾಯಿಯಂದ್ರು ತಾವೆಲ್ಲರೂ ಕೂಡ ಇದ್ದೀರಾ. ದಯಮಾಡಿ ತಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾ ವಿದ್ಯಾಭ್ಯಾಸವನ್ನು ಕೊಡಿ, ಗುಣಮಟ್ಟವಾದಂಥ ಶಿಕ್ಷಣವನ್ನು ಕೊಡಿ, ಸಂಪೂರ್ಣವಾದ ಸಹಕಾರವನ್ನು ನಾವೆಲ್ಲರೂ ಕೂಡ ನೀಡ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಹಾಗೆ ಒಟ್ಟಾರೆಯಾಗಿ ಇವತ್ತು ನೋಡೋದಾದ್ರೆ ಬದನಾವಳಿಗೆ ಸಂಬಂಧಪಟ್ಟಂಥದ್ದೇ ಸುಮಾರು ನೂರ ಮೂವತ್ತೈದು ಕೋಟಿ ಅಷ್ಟು ಅನುದಾನವನ್ನು ಬದನವಾಳು ನಿಮಗೆ ಏತ ನೀರಾವರಿ ಆಗಿರ್ಬೋದು, ಖಾದಿ ಗ್ರಾಮೋದಯ ಕೇಂದ್ರ ಆಗಿರ್ಬೋದು, ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಇವೆಲ್ಲವೂ ಕೂಡ ಅಂಬೇಡ್ಕರ್ ಭವನ ಸೇರಿಸಿಲ್ಲ ಇದರಲ್ಲಿ, ಅದು ಸೇರಿಸಿ ಎಲ್ಲವನ್ನು ಸೇರೋದಾದ್ರೆ ಸುಮಾರು ನೂರ ಮೂವತ್ತೈದು ಕೋಟಿ ಅಷ್ಟು ಅನುದಾನವನ್ನ ಈ ಭಾಗಕ್ಕೇನೆ ನಾವು ನೀಡಿದ್ದೇವೆ.
ಇನ್ನು ಗ್ಯಾರಂಟಿ ಯೋಜನೆಗೆ ನಮ್ಮ ತಾಲೂಕಿನಲ್ಲಿ ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಲಾಗುತ್ತಿದೆ. ಸರ್ಕಾರ ಗ್ಯಾರಂಟಿ ಯೋಜನೆಗಳ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಅನುದಾನ ನೀಡಿ ಕೆಲಸ ಮಾಡಲಾಗುತ್ತಿದೆ ಎಂದರು. ಬದನವಾಳು ಗ್ರಾಮಕ್ಕೆ ವಿಶೇಷ ಅನುದಾನ ನೀಡಿ ಅಭಿವೃದ್ಧಿಪಡಿಸುತ್ತಿರುವ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರಿಗೆ ಗ್ರಾಮಸ್ಥರು ಸನ್ಮಾನಿಸಿದರು. Kumar, C T V news, Nanjangud.